ಮಾಹಿತಿ ಗೊತ್ತಾಯಿತು. ಈ ಎಲ್ಲ ವಿಷಯಗಳನ್ನು ಅವರ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ. ಅಪ್ಪ ನಮಸ್ಕಾರ, ನಿಮ್ಮ ಹೆಸರು ಹೇಳ್ಬಿಡಿ.
A K Venkatesh, Venkatesh.
Insulin ಏನಾದ್ರು ಇದೆಯಾ?
A K Venkatesh.
ಏಕೆ?
J J.
J K, A K.
ಏಕೆ?
A J, A J sir, A J.
J K, A K, J K, A K.
ಆಯ್ತು. ಎಲ್ಲಿಯವರು ನಿಮ್ಮ ಮೂಲ?
ಸಣ್ಣ ಸುಂದರ, ಸಣ್ಣ ಸುಂದರ, 10ನೇ ಕ್ಲಾಸು.
ಸ್ವರ್ಣಸಂದ್ರದವರು.
10ನೇ ಕ್ಲಾಸು.
10ನೇ ಕ್ಲಾಸು. ಇದ್ರ ಬಗ್ಗೆ ಯಾರು ಮಾಹಿತಿ ಕೊಟ್ಟರು ನಿಮಗೆ?
ಶ್ರೀ ವೀರೇಗೌಡ ಅಂತಿದೆ, ಅವ್ರು ಹೇಳೋದು ನಮ್ಮ ಫ್ರೆಂಡು.
Shiviregowda.
Shivaregowda ಅನ್ನೋರು ನಿಮ್ಮ ಫ್ರೆಂಡು,
ಹೇಳೋದು ಸಣ್ಣ ಸುಂದರ ಇದ್ದಾರೆ ಅವರು, ಅಕ್ಕಪಕ್ಕದ ಮನೆ.
ಅಕ್ಕಪಕ್ಕದ ಮನೆ. ಏನು ಕೆಲಸ ಮಾಡೋದು ನೀವು?
ನಾವು ಚಾಮುಂಡೇಶ್ವರಲ್ಲಿ ಫಿಟ್ರಾಗಿದ್ದು.
ಶುಗರ್ ಫ್ಯಾಕ್ಟ್ರಿಯಲ್ಲಿ ಎಷ್ಟು ವರ್ಷ ಮಾಡಿದ್ರಿ?
ಫಿಟ್ಟಾಗಿದ್ದು. ಒಂದು 30-34 ವರ್ಷ ಮಾಡಿದ್ದೀವಿ.
40 ವರ್ಷ ಶುಗರ್ ಫ್ಯಾಕ್ಟ್ರಿಲಿ ವರ್ಕ್ ಮಾಡಿದ್ರಪ್ಪ. ಜೋರಾಗಿ ಚಪ್ಪಾಳೆ ಬರಲಿ ಅವ್ರಿಗೋಸ್ಕರ. ಏನ್ ತೊಂದರೆ ಅಂತ ನೀವು ಇಲ್ಲಿಗೆ ಬಂದ್ರಿ?
ನಮ್ಗೆ ಹೆಚ್ಚಿಗೆ ಮಾತಾಡ್ತಾ ಇರಲಿಲ್ಲ, ಸ್ವಲ್ಪ ಮಾತಾಡ್ತಾ ಇದ್ದೀನಿ ಈಗ. ಆಮೇಲೆ ಮಂಡಿ ನೋವಿತ್ತು.
ಯಾವಾಗಿಂದ ಇತ್ತು ಮಂಡಿ ನೋವು?
ಸುಮಾರು ಒಂದು 8-10 ವರ್ಷದಿಂದ ಇತ್ತು.
10 ವರ್ಷದಿಂದ.
10 ವರ್ಷ ಇತ್ತು, ಈಗ ಪರವಾಗಿಲ್ಲ.
ಎಲ್ಲೆಲ್ಲಿ ಹೋಗಿದ್ರಿ ಮಂಡಿ ನೋವಿಗೆ?
ಮಂಡಿ ನೋವಿಗೆ ಎಲ್ಲೂ ಹೋಗಿಲ್ಲ, ವಾಕಿಂಗ್ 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 ಮಾಡ್ತಾಯಿದ್ರು.
ಆಸ್ಪತ್ರೆ ವಾಕಿಂಗ್ ಮಾಡ್ತಿದ್ರಿ.
ಈಗ ವಾಕಿಂಗ್ ಮಾಡೋಕ್ಕಾಗಲ್ಲ, ಇಲ್ಲಿ ಬಂದು ಹೊರಟೋಗ್ತೀನಿ, ಅದೇ ಟೈಮ್ ಆಗೋಗುತ್ತೆ.
ಅಲ್ಲ, ಈ ಮಾತ್ರೆ ಗೀತ್ರೆ ತಿಂತಿರ್ಲಿಲ್ವಾ?
ನಮ್ಮ ಮಾತ್ರೆ ನರ್ವ್ಸ್ ಮಾತ್ರೆ ತೊಗೊತೀನಿ, ನರ್ವ್ಸ್ ಮಾತ್ರೆ ತಗೋತಾ ಇದ್ದ.
ನರಗಳದು ಮಾತ್ರೆ ಯಾವಾಗಿಂದ?
ಆಕ್ಸಿಡೆಂಟ್ ಆಯಿತು. ಸುಮಾರು ಒಂದು 20-30 ವರ್ಷ ಮೇಲಿಂದ, 30 ವರ್ಷ ಮೇಲಿಂದ.
20 ವರ್ಷ, 30 ವರ್ಷದಿಂದ ನರಕ್ಕೆ ಒಂದು ಮಾತ್ರೆ ಬರುತ್ತೆ. ಅದು ನರ ವೀಕ್ ಇರುತ್ತೆ, ಮತ್ತೆ ಆಕ್ಸಿಡೆಂಟ್ ಆದ್ಮೇಲೆ ಬಾಡಿ ಡ್ಯಾಮೇಜ್ ಆಗಿರುತ್ತೆ. ಅದಕ್ಕೋಸ್ಕರ ಕಂಟಿನ್ಯೂ ತಗೋತಾ ಇದ್ರಿ ಅದನ್ನ.
ಕಂಟಿನ್ಯೂ ತೊಗೊಳ್ಬೇಕು, ಡಾಕ್ಟರ್ ಹೇಳಿಲ್ಲ, ತಗೋತಾ ಇದ್ದೀನಿ.
ಎಷ್ಟು ಹಣ ಖರ್ಚಾಗಿರ್ಬೋದು ಹೊರಗಡೆ?
ಇನ್ನು ಅದು ನಮಗೆ 1000 ರೂಪಾಯಿ ಆಗುತ್ತೆ ದಿನಕ್ಕೆ, ತಿಂಗಳಿಗೆ 1000 ರೂಪಾಯಿ.
ಒಂದು ತಿಂಗ್ಳಿಗೆ 1000. 30 ವರ್ಷಕ್ಕೆ ಅಯ್ಯೋ ಆಯ್ತು, ಒಂದು 4-5
3 ವರ್ಷ ಮೇಲೆ.
3 ಲಕ್ಷದ ಮೇಲೆ.
ಲಕ್ಷ ಆಯ್ತು ಮಾತ್ರೆಗೆ. ಇರ್ಲಿ. ಈ ಮಂಡಿ ನೋವಿಗೆ ಏನ್ ಬೇರೆ ವಾಕ್ ಬಿಟ್ರೆ ಇನ್ನೇನು ಇರ್ಲಿಲ್ಲ?
ಬರೀ ವಾಕ್ ಮಾತ್ರ ಮಾಡ್ತಾ ಇದ್ದೀನಿ, ಏನು ಮಾಡಿಲ್ಲ.
ಓಕೆ ಓಕೆ. ವಾಕಿಂಗ್ ಮಾಡಿದ್ರೆ ಮಂಡಿ ನೋವು ಕಮ್ಮಿ ಆಗ್ತಿತ್ತಾ?
ಏನೋ ಒಂದು ಹರ್ಷ ಆಗುತ್ತೆ, ಒಂದು ಹರ್ಷ.
ಅಗ್ರ ಆಗ್ತಿತ್ತು ಅಷ್ಟೆ, ಹರ್ಷ ಆಗ್ತಿತ್ತು, ಅಗ್ರ ಆಗ್ತಿತ್ತು.
ಹರ್ಷ ಹರ್ಷ ಆಗುತ್ತೆ, ಹರ್ಷ ಹರ್ಷ ಆಗ್ತಾ ಇದೆ.
ಈಗ ಇಲ್ಲಿಗೆ ಬಂದು ಎಷ್ಟು ದಿನ ಆಯ್ತು?
ಇಲ್ಲಿ ಬಂದು 21, 22 ದಿನ ಆಯಿತು.
22 ದಿನ ಆಯ್ತು. ಜೋರಾಗಿ ಚಪ್ಪಾಳೆ ಬರ್ಲಿ ಅವ್ರಿಗೋಸ್ಕರ. ಈ 72 ದಿನದಲ್ಲಿ ಮಂಡಿ ನೋವು 1 ರೂಪಾಯಿಲಿ ಎಷ್ಟು ಭಾಗ ಕಡಿಮೆ ಆಯ್ತು?
ಒಂದು 50% ಕಮ್ಮಿ ಆಗಿದೆ.
ಓ.
ಜೋರಾಗಿ ಚಪ್ಪಾಳೆ ಬರ್ಬೇಕು ಇದಕ್ಕೆ. 50 ಭಾಗ ಕಡಿಮೆ ಆಗಿದೆ. ಅಪ್ಪ ಬರೀ ಮಾತಾಡ್ತಾರೆ ಅಂದ್ರೆ ಹೌದು, ಅವರೇ ಒಪ್ಕೋತಾರೆ ನೋಡಿ. ಫಸ್ಟ್ ಇಷ್ಟೊಂದು ಮಾತಾಡ್ತಿರ್ಲಿಲ್ವಂತೆ ಶಿವರೇಗೌಡ ಅಪ್ಪನ ಹಂಗೆ ಹೇಳಿದ್ದು. ಅವ್ರು ತುಂಬಾ ಸೈಲೆಂಟ್ ಸರ್, ಜಾಸ್ತಿ ಮಾತಾಡ್ತಿರ್ಲಿಲ್ಲ ಅಂತ. ಥೆರಪಿಗೆ ಬಂದ್ಮೇಲೆ ಲವಲವಿಕೆಯಿಂದ ಮಾತಾಡ್ತಾರೆ. ಪ್ರತಿದಿನ 5-6 ಕ್ವಶನ್ ಅವ್ರು ಕೇಳ್ದಿರ ಹೋಗಲ್ಲ ಅವ್ರು ಸುಮ್ಮನೆ. 5-6 ಕ್ವಶನ್ ಕಮ್ಮಿನಿಯ. ನನ್ನ ಬ್ಯಾಚಲ್ಲಿ 5-6 ಅಂದ್ರೆ ಮೇಡಮ್ ಅಂದ್ರೆ 10-20 ಕ್ವಶನೇ.
ಹಾಂ ಸರ್.
ಅದರಲ್ಲೂ ನಮ್ಮ ಮೆದುಳು ಕೈ ಹಾಕ್ಬಿಟ್ಟು ಹಿಂಗೆ ಕಲ್ಸ್ಬಿಡ್ತಾರೆ. ಆಯ್ತು, ಈಗ ಇಲ್ಲಿರೋರ್ಗೆ ಬರೋರ್ಗೆ ನಿಮ್ಮ ರಿಸಲ್ಟ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ದಯವಿಟ್ಟು ದಿನ ಬನ್ನಿ, ಆರೋಗ್ಯ ಕಾಪಾಡ್ಕೊಳ್ಳಿ.
ಆರೋಗ್ಯ ಕಾಪಾಡ್ಕೊಳ್ಳಿ.
ಹೇಳೋದೇ ನನ್ನ ವಿಷಯ.
ಈಗ ನೀವು ಇಷ್ಟೊಂದು ಕ್ವಶನ್ಸ್ ಕೇಳಿದ್ರಲ್ವಾ, ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಇಲ್ಲಿ ಉತ್ತರ ಸಿಕ್ತಾ?
ಉತ್ತರ ಹೇಳ್ತಾರೆ ಮೇಡಮ್, ಹೇಳ್ತಾರೆ, ಕೋಪಿಸ್ಕೊಳ್ಳದೆ ಹೇಳ್ತಾರೆ ಮೇಡಮ್.
ಆ ಉತ್ತರದಿಂದ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ? ಅಂದ್ರೆ ಆ ಉತ್ತರ ನಿಮ್ಗೆ ಸಮಾಧಾನ ಆಯ್ತಾ ಅಂತ?
ಸಮಾಧಾನ ಆಯ್ತಾ?
ಸಮಾಧಾನ ಆಯಿತು. ದಿನ ಬರೋಣ ಅಂತ ತಪ್ಪಿಸ್ಕೊಳ್ತಾರೆ ದಯವಿಟ್ಟು.
ಹಾ
ಆಮೇಲೆ ಪ್ರತಿದಿನ ಬರೋಕ್ಕಾಗಲ್ಲ,
ವಾವ್.
ಹಾ
ಯಾಕೆ ಬಸ್ ಇಲ್ಲ. ಆಮೇಲೆ ನಾಳೆ ನನ್ನ ಮೊಟ್ಟೆ ತಿಥಿ ಇದೆ ತಂದೆದು, ಅದು ಮಾಡಬೇಕು.
ಆಯ್ತು ಬಿಡಿ. ಈಗ 21 ದಿನದಲ್ಲಿ ಎಷ್ಟು ದಿನ ಚಕ್ಕರ್ ಹೊಡೆದಿದ್ದೀರಾ?
ಒಂದು 4-5 ದಿನ.
4-5 ದಿನ ಚಕ್ಕರ್ ಹೊಡೆದ್ರು 50 ಭಾಗ ಮಂಡಿ ನೋವು ಕಮ್ಮಿ ಆಗೋದಲ್ಲ. ಬರ್ಲಿ ಜೋರಾಗಿ ಚಪ್ಪಾಳೆ. ಆಯ್ತು, ಈಗ ಇದರಿಂದ ಏನಾದ್ರು ಸೈಡ್ ಎಫೆಕ್ಟ್ ಆಗಿತ್ತಾ? ಕೆಟ್ಟದೇನಾರು ಆಗಿತ್ತಾ?
ಕೆಟ್ಟೋದ್ರೆ ಏನಾಗಲ್ಲ, ಇದರಿಂದ ಏನು ಕೆಟ್ಟದ್ದು ಏನಾಗಿಲ್ಲ.
ಏನೂ ಆಗಿಲ್ಲ.
ಸ್ಮೋಕ್ ಮಾಡ್ತಾ ಇದ್ದೀನಿ.
ತೂಕ ಫಸ್ಟ್ಗೂ ಈಗ ಅಷ್ಟೇ ಇದ್ದೀರಾ ಇಲ್ಲ ಕಮ್ಮಿ ಆದ್ರ?
ನಿನ್ನೆ ನೋಡಿದ್ರು 50, 65. ನಿನ್ನೆ ನೀವೇ ನೋಡಿದ್ರಲ್ಲ, 65, 66 ಆಗಿದೆ.
ಹಾ ಹಾ ಹಾ.
ನಿನ್ನೆ ನೀವೇ ನೋಡಿದ್ರಲ್ಲ.
ಫಸ್ಟು
ಅಷ್ಟು ಲೆಕ್ಕ ಹಾಕಿಲ್ಲ ನಾನು, ಕರೆಕ್ಟಾಗಿ ಗೊತ್ತಿಲ್ಲ.
ಹಾ, ಬಟ್ ಈಗ ನಿಮ್ಗೆ ಶರ್ಟ್ಗಳೆಲ್ಲ ಲೂಸ್ ಆಗಲ್ವಾ, ಹಗುರ ಅನ್ಸಲ್ವಾ?
ಎಲ್ಲ ಕರೆಕ್ಟಾಗಿದೆ. ಏನು ಇಲ್ಲ, ನೋಡಿದ್ರೆ ದಪ್ಪ ಆಗಿದೆ ಅಂತ ಹೇಳ್ತಾರೆ.
ಆರಾಮಾಗಿದ್ದೀರಾ?
ಈಗ ನೋಡಿದ್ರೆ ನಮ್ಗೆ ಗೊತ್ತಾಗಲ್ಲ, ನೋಡಿದ್ರೆ ದಪ್ಪ, ನೀವು ಬರ್ತಾ ದಪ್ಪ ಆಗಿದೆ ಅಂತ ಹೇಳ್ತಾರೆ, ದಪ್ಪ ಆಗಿದೆ ಅಂತಾರೆ.
ಹಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾರೆ.
ಇನ್ನೂ ವಿಚಾರ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ, ಅದು ಕಮ್ಮಿ ನಿಮ್ಮ ಅಂತಾರೆ.
ಹ್ಮ್. ಹಾ ಹಾ.
ಕೊಲೆಸ್ಟ್ರಾಲ್ ಕಮ್ಮಿ ಮಾಡ್ಕೊಂಡು.
ನೀವು ಫಸ್ಟ್ ಸ್ಟಾರ್ಟಿಂಗ್ ರಿಪೋರ್ಟ್ ಮಾಡಿಸಿದ್ರೆ ಆ ರಿಪೋರ್ಟ್ ತರಬೇಕು. ಆ ರಿಪೋರ್ಟ್ಗೂ ಈ ರಿಪೋರ್ಟ್ಗೂ ವ್ಯತ್ಯಾಸ ನೋಡ್ಬೋದು.
ಹಾಂ, ಅಲ್ಲ, ಏನು ಗೊತ್ತಾ, ಕಂಟ್ರೋಲ್ ಮಾಡ್ಕೊಳ್ಳಿ, ನೀವು ಜಾಸ್ತಿ ಕೊಬ್ಬಂಶ ಇದೆ ಅಂತ ನಿಮ್ಮ ಎಂಪ್ಲಾಯ್ ಹೇಳಿದ್ರು.
ಸ್ವಲ್ಪ ಬೀಡಿ ಬಿಟ್ಬಿಟ್ರೆ ಆಯ್ತು, ಇನ್ನೇನಿಲ್ಲ, ಸರಿನಾ? ಈಗ ಇನ್ನೇನಿಲ್ಲ ಕಣಪ್ಪ. ಈಗ ಇಲ್ಲಿಗೆ ಬಂದ ಮೇಲೆ ನಿದ್ರೆ ಚೆನ್ನಾಗಿ ಬರ್ತಾಯ್ತಾ?
ನಿದ್ರೆ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ.
ಅದಕ್ಕಿಂತ ಮುಂಚೆ?
ಅದಕ್ಕಿಂತ ಮುಂಚೆ ಚೆನ್ನಾಗಿ ಬರ್ತಾ ಇತ್ತು. ಮಾತ್ರೆ ತಗೋತಾರೆ ಡೈಲಿ.
ಹಾ
ಮಾತ್ರೆ ಕಮ್ಮಿ ಮಾಡೋಕ್ಕಾಗಲ್ಲ, ಕಮ್ಮಿ ಮಾಡಿದ್ರೆ ನಿದ್ದೆ ಬರೋಲ್ಲ.
ಹಾ.
ಅದೇನು ಗೊತ್ತಾ, ಸ್ಲೀಪಿಂಗ್ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ, ಜಾಸ್ತಿ ಟೆಂಪ್ಟ್ ಮಾಡಿ ಆ ಥರ.
ಓಕೆ, ಈಗ ಈ ಗ್ಯಾಸ್ಟ್ರಿಕ್ಕು ಏನಾದ್ರು ಇತ್ತಾ?
ಗ್ಯಾಸ್ಟ್ರಿಕ್ ಪ್ರತಿಯೊಬ್ಬರಿಗೂ ಇದ್ದೇ ಇರ್ತದೆ ಡಾಕ್ಟ್ರ.
ಹಾ, ಈಗ ಹೆಂಗದೆ ಅದು?
ಈ ಸ್ವಲ್ಪ ಪರವಾಗಿಲ್ಲ, ಪರವಾಗಿಲ್ಲ.
1 ರೂಪಾಯಲ್ಲಿ ಎಷ್ಟು ಭಾಗ ಕಡಿಮೆ ಐತೆ ಗ್ಯಾಸ್ಟ್ರಿಕ್?
ಒಂದು 25% ಕಮ್ಮಿ ಆಗಿದೆ.
ಬರ್ಲಿ ಜೋರಾಗಿ ಚಪ್ಪಾಳೆ. 25 ಭಾಗ ಗ್ಯಾಸ್ಟ್ರಿಕ್ ಕಡಿಮೆ ಆಗೈತೆ. ಆರೋಗ್ಯ ಹೆಂಗೈತೆ? ಊಟ ಡೈಜೆಷನ್ ಆಗ್ತಿದ್ಯಾ?
ಊಟ ಇದು ಚೆನ್ನಾಗಿ ಊಟ ಮಾಡ್ತೀವಿ, ಅದಕ್ಕೆ ಜಾಸ್ತಿ ಊಟ ಮಾಡೇ ಮಾಡ್ತೀವಿ, ಕಮ್ಮಿ ಊಟ ಮಾಡಲ್ಲ.
ಚೆನ್ನಾಗಿ ಊಟ ಮಾಡ್ತೀರಾ? ಹಾ ಹಾ ಹಾ. ಓಕೆ ಓಕೆ.
ಅದು ಜಾಸ್ತಿನೇ ಹಾಕ್ಬೋದಿದೆ ಊಟ.
ಈಗ ಇಲ್ಲಿಗೆ ಬರ್ತಾ ಇದ್ದೀರಲ್ವಾ, ವಾಕಿಂಗು, ಜಾಗಿಂಗು, ಪಥ್ಯ ಗಿತ್ಯ ಅವೇನಾದ್ರು ಮಾಡ್ತಿದ್ದೀರಾ? ಹೊರಗಡೆ ಯೋಗ ಗೀಗ ಅವು ಇವು ಏನಾದ್ರು ಮಾಡ್ತಿದ್ದೀರಾ?
ನಾವು ಯಾವ ಯಾವ ಯೋಗ ಮಾಡಲ್ಲ.
ಯಾವುದೂ ಇಲ್ಲ.
ಅದೇ ಮೊದಲು ಇದಕ್ಕಿಂತ ಮುಂಚೆ ಪಾರ್ಕ್ ರೌಂಡ್ ಆಗ್ತಾಯಿದ್ವು, ಅದೇ ಯೋಗ.
ಇವಾಗ
ಇವಾಗ ಅಡ್ಜಸ್ಟ್ ಆದರೆ ಹೋಗ್ತೀನಿ, ಇಲ್ಲ.
ಈಗ ಹೋಗ್ತಾ ಇಲ್ಲ, ಇಲ್ಲಿಗೆ ಬರ್ತಾವ್ರೆ, ಆರಾಮಾಗಿ ಒಳ್ಳೇದಾಗೈತೆ. ಬರ್ಲಿ ಜೋರಾಗಿ ಚಪ್ಪಾಳೆ. ಇನ್ನೊಂದು ಕ್ವಶನು ಫೈನಲಿ, ಈ ಒಂದು ಥೆರಪಿ ಬಗ್ಗೆ ನಮ್ಮ ಕಂಪ್ನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬನ್ನಿ, ಸ್ವಲ್ಪ ನಿಧಾನ ಆಗ್ಬೋದು, ಬೇಗ ಆಗ್ಬೋದು, ಎಲ್ಲ ಕರೆಕ್ಟಾಗಿ ಬನ್ನಿ ಅಂತ ಹೇಳ್ಬೋದು. ನನ್ನ ಅಭಿಪ್ರಾಯದಲ್ಲಿ ರೆಗ್ಯುಲರ್ ಬರಬೇಕು.
ರೆಗ್ಯುಲರ್ ಆಗಿ ಬರ್ಬೇಕು.
ನನ್ನ ವಿಷಯದಲ್ಲಿ ಹೇಳ್ತಾ ಇರೋದು.
ಆಯ್ತು, ಓಕೆ. ಈಗೆಲ್ಲ ಹೆಂಗ್ ನಿಮ್ಗಾದ್ರೆ ಯಾವುದೇ ರೀತಿ ಅಡ್ಡ ಪರಿಣಾಮ ಆಗಿಲ್ಲ?
ಯಾವುದಾಗಿಲ್ಲ,
ಈಗ ನೀವು ಅಷ್ಟು ದೂರದಿಂದ ಬರ್ತೀರಾ, ಏನಾದ್ರು ಸೈಡ್ ಎಫೆಕ್ಟ್ ಆ ಥರ ಏನಿಲ್ಲ?
ಏನಿಲ್ಲ, ಏನಾಗಿಲ್ಲ, ಚೆನ್ನಾಗಿದೆ.
ಓಕೆ.
ನಿಮ್ಗೆ ಯಾವ ಥೆರಪಿ ತುಂಬಾ ಇಷ್ಟ ಇಲ್ಲಿ?
ನಮಗೆ ಮ್ಯಾಟೇ ಭಾರಿ ಇಷ್ಟ.
ಮ್ಯಾಟ್ ತುಂಬಾ ಇಷ್ಟ.
ಮ್ಯಾಟ್.
ನೆಮ್ಮದಿಯಾಗಿ ನಿದ್ರೆ ಮಾಡ್ತಾರಲ್ಲ ಸರ್ ಅಲ್ಲಿ, ಅದಕ್ಕೆ ಅಲ್ವಪ್ಪ?
ಆಯ್ತು, ನಿಮ್ ಫ್ಯಾಮಿಲಿ ಯಾವಾಗ ಕರ್ಕೊಂಡ್ ಬರ್ತೀರಾ?
ಬರಲ್ಲ, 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 ಈ ಬರೋ ಬಂದಿದ್ದು ಬರಲ್ಲ.
ಹೌದಾ?
ಬರಲ್ಲ. ಈಗ ಅವರು ಏಜಾಗಿ ನಮಗೆ ಒಂದು ವರ್ಷ ಜಾಸ್ತಿ ಇದೆ, ಒಂದು ವರ್ಷ ಕಮ್ಮಿ ಇದೆ ಅವ್ರಿಗೆ.
ಅದು ಗೊತ್ತಾಯಿಲ್ಲ.
ಒಂದು ವರ್ಷ ಅಂದರೆ ಅವರು.